ಎಲ್ರಿಗೂ ನಮಸ್ಕಾರ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರಾಜ್ಯಾದ್ಯಂತ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ನಿಜವಾಗ್ಲೂ ನಾನ್ ಖುಷಿ ಆಗ್ತಾ ಇರ್ತೇನೆ ಏನು ಅಂದ್ರೆ ಎಲ್ಲರೂ ಹೇಳ್ತಾರೆ ಐವತ್ ನಾಲ್ವತ್ತೆಂಟು ಸಿನಿಮಾ ಅಂತ ನಾಲ್ವತ್ತೆಂಟು ಸಿನಿಮಾ ಕನ್ನಡದಲ್ಲಿ ತೆಲುಗು ಮತ್ತು ತಮಿಳ್ ಮತ್ತೆ ಮಲಯಾಳಿ ಸರಿ ಹೋಗ್ತಾಯ್ತು ಆದ್ರೆ ಹದಿನಾರು ಸಿನಿಮಾ ಪ್ಲೇಸ್ ಮಿಸ್ ಆಗೋದು ನಂಗೆ ಹದಿನೈದು ಸಿನಿಮಾ ತಿರ್ಗ ಯಾಕೆಂದ್ರೆ ನಾನು ಆರಾಧ್ಯ ಗುರುಗಳು ಇಲ್ಲ ಇದ್ರೆ ವರ್ಷಕ್ಕೊಂದು ಸಿನಿಮಾ ಹದಿನೈದು ಸಿನಿಮಾ ಅಂದ್ರೆ ಅರುವ ಯಾಕಂದ್ರೆ ಪ್ರತಿ ಒಂದು ವರ್ಷಕ್ಕೊಂದ್ ಸಿನಿಮಾ ನನಗೆ ನಮ್ಮ ಅಣ್ಣ ಇಷ್ಟು ಸರ್ ಸಿನಿಮಾ ಮಾಡಕ್ಕೆ ಅಂದ್ರೆ ಅವರತ್ರ ಅವ್ರ ಹತ್ರ ಇದ್ರೆ ತುಂಬಾ ಇದೆ ನಾನು ನಿಜವಾಗ್ಲೂ ಹೇಳೋರು ಹೊರಟ ಉಂಬಾ ಸತ್ಯ ಅಂದ್ರೆ ಯಾವ ರೀತಿ ಇವತ್ತು ಈ ಶಿಲೆಯನ್ನ ಬೆಳೆಸಿದ್ರು ಇವತ್ತು ಈಗ ಇವತ್ತು ಆಗಿದ್ದೀನಿ ಏನಾವಂತ ಸುದೀಪ್ ನಾನು ಹೇಳಿದೆ ಅಪ್ಪ ಕಾಳಿಗೆ ಬಿಡಿದೆ ಯಾಕೆ ಬಾಧೆ ಕ್ರಿಕೆಟ್ ಅಂದ್ರೆ ಒಬ್ಬ ಕಲಾವಿದರಾಗಿ ಸ್ಪೋರ್ಟ್ಸ್ ಮನ್ ಆಗಿ ಎಲ್ಲ ವಿಷಯದಲ್ಲೂ ಸುದೀಪ್ ಮಾಡಿದ್ರೆ ಅದು ಸಕ್ಸಸ್ ಐತೆ ಅವ್ರು ಕ್ರಿಕೆಟ್ ಕ್ರಿಕೆಟ್ ನೋಡಿದಾಗ ನಿಜವಾಗ್ಲೂ ಮೈ ಜೂಮ್ ರೆಗ್ಯುಲರ್ ಆಟಗಾರರ ಆಡಲ್ಲ ಅಷ್ಟು ಚೆನ್ನಾಗಿ ಆಟ ಆಡಿ ಟೀಮ್ನ ಕಟ್ಟಿರುವ ಆಡಲಿಲ್ಲ ನಿಜವಾದ ಥ್ಯಾಂಕ್ ಯು ಸರ್ ಇವತ್ತು ಆ ನೀವು ಸ್ಪೋರ್ಟ್ಸ್ ಇದ್ದಿದ್ದೀರಾ ಚಿತ್ರರಂಗದವರಿಗೆ ಆಡ್ತಾ ಆಡಿದಾರಲ್ಲ ಅದರ ಕಾರ್ಯಕ್ರಮ ಎಲ್ಲ ಸಕಾಲವನ್ನು ಮಾಡಿ ಜಯಿಸಬಲ್ಲ ಅಂತ ಶಕ್ತಿ ಇರೋದು ಸುದೀಪರು ನಿಜವಾದ ಅಂತ ನಾನೇ ಇದೆ ಬೇಡ ಪಾಪ ಪಾಪ ತೊಂದರೆ ಕೊಡೋದು ಇಲ್ಲೆಲ್ಲ ಇವತ್ತು ಅವ್ರ ಬಾಮ ಇದ್ರ ಪಿಕ್ಚರ್ ಇಲ್ಲಿ ಪೂಜೆ ಅದೊಂದಲ್ಲಿ ಬಂದಾರಂದ್ರೆ ಥ್ಯಾಂಕ್ ಯು ಸರ್ ನಿಜವಾಗ ನಾನು ಅಭಾರ ಹೇಳ್ತೀನಿ ಯಾಕಂದ್ರೆ ಅವರು ಹೊಸತಿ ಮಾಡ್ಕೊಟ್ರೆ ಬರ್ತಾರೆ ಬಂದು ನೆಡ್ಕೊಳ್ತಾರೆ ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಕಲಿ ಚಂದ್ರ ಸಕ ಎಸ್ ನಾರಾಯಣ್ ಸರ್ ಇಲ್ಲದಿತ್ತು ಸುಮಾರು ಜನ ಇವತ್ತು ಗುರುದೇಶ್ ಒಳ್ಳೆ ಇದ್ದಾರೆ ನಾನೇನು ನನಗೆ ಸಿನಿಮಾ ರಂಗ ನಿಜವಾಗ್ಲು ಚೆನ್ನಾಗಿದೆ ನಾವೆಲ್ಲ ಸ್ವಲ್ಪ ತಪ್ತಾ ಅಂದ್ರೆ ಫಸ್ಟ್ ನೂರು ನೂರ ಇಪ್ಪತ್ತು ಸಿನಿಮಾ ಬರ್ತಾ ಇರ್ತೀವಿ ಕೇಳ್ತಾ ಇದಾವ್ ಇವತ್ತು ಇನ್ನೂರ ತೊಂಬತ್ತು ಮೂರು ಸಿನಿಮಾ ಬರ್ತಾ ಇದೆ ಅದು ನಿಲ್ತಾ ಇಲ್ಲ ನಿಜ ಮಾಡಬೇಕು ನಿಜವಾದ ತುಂಬಾ ಹುಡುಗರು ಬಂದಿರೋ ಎಲ್ಲಾ ಹುಡುಗರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರೆ ಖುಷಿ ಖುಷಿಯಾಗಿ ಶಂಕರ್ ಆಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಒಂದೊಂದು ಆಫ್ ಮಾಡಿದಾಗ ಸಿನಿಮಾ ಮಾಡಿದಾಗ ಅದು ನಿಲ್ಲುವಂತ ಶಕ್ತಿ ಸಿಗ್ತಾ ಇಲ್ಲ ಅದು ಅದ್ ನಿಲ್ಲುವಂತ ಸಿನಿಮಾ ಮಾಡಬೇಕು ನಿಜವಾಗ್ಲೂ ಒಂದ್ ಟೈಮ್ ಅಲ್ಲಿ ಸುದೀಪ್ ಎಲ್ಲ ಹುಡುಗರಿಗೂ ಪ್ರತಿಯೊಬ್ಬ ಹುಡುಗರು ಮುಂದೆ ಕರ್ಸಿ ಎಲ್ಲಾ ಸಿನಿಮಾನು ಅವ್ರ ಜೊತೆ ಇದು ಹುಡುಗರಿಗೆಲ್ಲ ಮಾಡ್ತಿದ್ರು ಇವಾಗ ಇಟ್ಟು ಶ್ರಮೆ ಯಾಕೆಂದ್ರೆ ಈ ಹುಡುಗರು ಕೇಳಲ್ಲ ಅಂತ ಇರ್ಬೋದು ನಿಜವಾದ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡ್ರೆ ಎಲ್ಲಾ ಹುಡುಗರು ನಿಲ್ತ್ಕೊಂಡ್ ಮಾಡ್ಕೋರು ದಯವಿಟ್ಟು ಸಹ ನಿಮ್ಮ ಮುಂದಾಳು ನಾನು ಮನವಿ ಇವ್ ಈ ಚಿತ್ರರಂಗ ಉಳಿಬೇಕು ಅಂತ ದಯವಿಟ್ಟಿದ್ರೆ ನೀವು ಹುಡುಗರು ಬೆಳೆಸಿ ಉಳಿಸಿದ್ರೆ ಕಷ್ಟ ಯಾಕಂದ್ರೆ ಈ ಚಿತ್ರರಂಗಕ್ಕೆ ಎಲ್ಲ ಸೀನಿಯರ್ ಸಪೋರ್ಟ್ ಮಾಡಬಹುದು ಇವತ್ತು ಶ್ರೇಯಸ್ ಆ ಸಿನಿಮಾ ಎಲ್ಲ ನೂರು ದರ ಇರ್ತದೆ ನನಗೆ ಅವನ ಸಿನಿಮಾದಲ್ಲಿ ಗೆದ್ದೆ ಗೆಲ್ತಾನೆ ಎರಡನೇ ಆಗಿಲ್ಲ ಅವ್ನೇನಾಗ್ಲಿ ಅವ್ನು ಗ್ಯಾರಂಟಿ ಹೇಳ್ತಾನೆ ನಾನು ಇನ್ನು ಮುಂದಕ್ಕೆ ತಮಿಳು ಮಲಯಾಳಂ ಕನ್ನಡ ಮೂರು ಸಿನಿಮಾನ ಮಾಡ್ತೀನಿ ಇನ್ನೇನು ಮಾಡ್ತೇನೆ ನನ್ನ ಮಗ ನಿಟ್ಟಿ ಯಾಕೆಂದ್ರೆ ನನ್ಗೆ ಗೊತ್ತು ನನ್ನ ಮಗೋ ಇದೆ ಅಂತ ನಾನಂತೂ ಅವ್ರು ಬಿಡಲ್ಲ ಅವನ್ ಯಾಕಂದ್ರೆ ಅವನಲ್ಲಿ ಶ್ರದ್ಧೆ ಗೊತ್ತಾಗ ನಾನು ಮಾಡ್ತೀನಿ ಇಲ್ಲ ಅವ್ನು ಬಿಸ್ನೆಸ್ ಮಾಡೋದು ಇಪ್ಪತ್ತೋಟು ಗೆದ್ದೆ ಮಾಡ್ಕೋದ್ ಅವ್ನ ಗೆದ್ದೆಗೆ ಇದೆ ಇವತ್ತು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನನ್ಗೆ ಆಶೀರ್ವಾದ ನಮ್ಮ ಮಗ ಆಶೀರ್ವಾದ ಮಾಡಿದ್ರ ನಾನು ಕೂಡ ನಾನು ಸಿನಿಮಾ ಒಂದು ಸಿನಿಮಾ ಆಟೋಮೆಟಿಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಬರೀ ಫೋರ್ ಸಿನಿಮಾ ಮಾಡ್ತೀನಿ ಫೋರ್ ಹಂಡ್ರೆಡ್ ಮಾಡಿ ಆ ಕೆಪಾಸಿಟಿ ನನಗೆ ಇದೆ ಅದರ ಎರಡನೇ ಮಾತಿಲ್ಲ ಇವತ್ತು ನೀವೆಲ್ಲ ಬಂದು ಪ್ರೋತ್ಸಾಹಿಸಿದ್ರೆ ನಾನು ನಿಜವಾಗ ಥ್ಯಾಂಕ್ಸ್ ಥ್ಯಾಂಕ್ಸು ನಮ್ಮ ಉಚ್ಚ ಸುದೀಪ್ ಅವ್ರಿಗೆ ಅವ್ರಿಗೆ ಇವತ್ತು ಕಿಚ್ಚ ಸುದೀಪ್ ಅವರು ಯಾಕೆ ಉಚ್ಚ ಸುದೀಪ್ ಅವರು ಈ ಸಿನಿಮಾ ನೋಡಿದಾಗ ಸಿನಿಮಾ ನೋಡಿದಾಗ ಉಚ್ಚ ಸುದೀಪ್ ಒಂದು ಸಿನಿಮಾ ಆ ಸಿನಿಮಾದಲ್ಲಿ ಆ ಉಚ್ಚದಲ್ಲಿ ನೋಡಿದಾಗ ಫಸ್ಟ್ ನಾವೇ ರೀಕ್ಷ ಮಾಡ್ಬೋದಾಗ ಆ ಉಸಿರಿ ಕೂತೀನಿ ಆರ್ಡ್ಕೊಂಡು ಬಂತು ಅದಕ್ಕೆ ಇವತ್ತು ಆ ಥರ ಯಶಸ್ವಿ ಆಗಲಿ ಆ ಥರ ಯಶಸ್ಸಿಯಾಗಲಿ ಅಂತ ನಾನು ಅದನ್ನು ಕೇಳ್ಕೊಂಡೆ ಬೇರೆ ನಿಂತ ಅಲ್ಲ ಅಲ್ಲ ನಿಮ್ಮಂತ ಏನಂದರೆ ಅವರು ಸಿನಿಮಾನ ನಾನು ಅವಾಗ ನೋಡಿದಾಗ ಸು ಆಮೇಲೆ ನೀವೇನೋ ಅನ್ಕೊಂಡಿದ್ದೀರಾ ಸುಬಿ ಕೋರ್ ಇಷ್ಟು ಬೇಗ ಸ್ಟಾರಾಗಿದ್ದಾರಪ್ಪ ಅವ್ರು ಇದ್ದಿರೋ ಸಫರ್ಗಳು ಅವ್ರಿಗ ಗೊತ್ತಿದೆ ಎಷ್ಟು ಸಫರ್ ಬಿದ್ರು ಎಷ್ಟು ಸಿನಿಮಾ ಎಷ್ಟು ನಿರ್ದೇಶಕ ಎಷ್ಟು ಓಡಾಡಿದ್ದಾರೆ ಅವ್ರಿಗೆ ಸುಲಭ ಬರ್ಲಿಲ್ಲ ಅದ್ ಬಂದು ಎಲ್ಲ ಬಿದ್ದ ಮೇಲೆ ನೀವ್ ತಾಳ್ಮೆ ತಗೊಳ್ಳಿ ತಾಳ್ಮೆ ಕಿಡ್ಸೊಳ್ಳಿ ನಿಧಾನ ತಗೊಳ್ಳಿ ಅದಕ್ಕೆ ನಿಧಾನ ತಗೊಂಡ್ರೆ ಗೆದ್ದೆ ಗೆಲ್ತೀರಾ ಅವ್ರ ಅಷ್ಟೇ ಬರ್ಲಿಲ್ಲ ಇವತ್ತು ಅದಕ್ಕೆ ಎಲ್ಲಾ ಕಡೆ ಸಕ್ಸಸ್ ಇತ್ತೆ ತಾಳ್ಮೆ ಒಳ್ಳೊಳ್ಳೆ ಸಿನಿಮಾ ಮಾಡ್ತಿದ್ರ ಗೆಲ್ಲೋ ಗೆಲ್ತಾ ಅಂತ ಆದ್ರೂ ದಯವಿಟ್ಟು ಸಿನಿಮಾ ನಿಧಾನಕ್ಕೆ ತಾಳ್ಮೆ ಯೋಚನೆ ಮಾಡಿ ಸಿನಿಮಾ ಮಾಡಿ ಗೆದ್ದೆ ಗೆಲ್ಲುತ್ತೆ ಒಳ್ಳೇದಾಗಲಿ ಹೇಳಕ್ಕೆ ಹೇಳ್ತಾ ನೆಕ್ಸ್ಟ್ ನಮ್ ಹೇಳಿದ್ದಾರೆ ದಯವಿಟ್ಟು ನೀವೆಲ್ಲ ಕೋಟಿ ಗಂಟೆ ಲ್ಯಾಂಡ್ ಅಲ್ಲಿ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿದೆ ಬರೀ ಲಾಭ ನೋಡೋದಲ್ಲ ಅಷ್ಟೊಂದು ನೋಡ್ತಾ ಇದೆ ಐವತ್ತು ಸಾವಿರ ಕೋಟಿಗಳು ದುಡ್ಡು ಅಂತ ನಾನು ನಿಮ್ಮ ಮನವಿ ಮಾಡ್ತಾ ಇದ್ದೀನಿ ಎಲ್ಲಾರು ನೋಡೋದಾಗಿ ಥ್ಯಾಂಕ್ ಯು ಧನ್ಯವಾದಗಳು